Madam, A P Arjun sir action cut ಹೇಳಿದ್ದಾರೆ ಈ ಮೂವಿಗೆ. ಮಾರ್ಟಿನು ಹದಿಮೂರು ಲ್ಯಾಂಗ್ವೇಜ್ ಅಲ್ಲಿ ರಿಲೀಸ್ ಆಗ್ತಾ ಇದೆ ಅಕ್ಟೋಬರ್ ಹನ್ನೊಂದರಲ್ಲಿ. ಉದಯ್ ಮೆಹ್ತಾ ಅವರು ಪ್ರೊಡ್ಯೂಸರ್ ಮಾಡಿದ್ದಾರೆ. ಇದು ಧ್ರುವ ಸರ್ ಲೈಫ್ ಅಲ್ಲಿ ಒಂದು ಯುದ್ಧಕಾಂಡ ಅಂತ ಹೇಳ್ಬೋದು, ದೊಡ್ಡ ದೊಡ್ಡ ಯುದ್ಧಕಾಂಡ ಅಂತ ಹೇಳ್ಬೋದು. ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಿ.
ತುಂಬಾ ಚೆನ್ನಾಗಿತ್ತು teaser. Martin next level madam. ಮಲಗಿರೋ ಸಿಂಹನ ಮುಟ್ಟೆಪ್ಸಿಲ್ಲ, ತಟ್ಟೆಪ್ಸಿಲ್ಲ ಮಗನೇ. ಮಾರ್ಟಿನ್ ಬಂದಾಯ್ತು, ಬಡ್ದೆಪ್ಸಿದೀರಾ. ಇನ್ ಮುಂದೆ ಬಾಯ್ ಹಾಕಲ್ಲ, ಬಗ್ದಾಕದೆ.
ಬಾಸ್ ಬಗ್ಗೆ ಅಂತ ಏನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಬಾಸ್ ಯಾವತ್ತಿದ್ರು ಬಾಸನ್ನೇ. ಸೊ ಈಗ ಲಾಸ್ಟ್ ಟೈಮ್ ಟೀಸರ್ ನೋಡಿದಿರಾ, ಈಗ ಟ್ರೈಲರ್ ರಿಲೀಸ್ ಆಗೈತೆ. ಅದು ನಾವು ನೆಕ್ಸ್ಟ್ ಮೂವಿ ಯಾವ ಲೆವೆಲ್ ಐತೆ ಅಂತ ನಾವಂತೂ ಎಕ್ಸ್ಪೆಕ್ಟ್ ಮಾಡಕ್ ಆಯ್ತಲ್ಲ, ಆ ರೇಂಜ್ ಅಲ್ಲಿ ಇದೆ. ಇಷ್ಟು ದಿನ ಯಾವ ಕಚಡ ನನ್ನ ಮಕ್ಳೆಲ್ಲ ಟ್ರೋಲ್ ಮಾಡ್ಕೊಂಡು ಇನ್ನೊಂದ್ ಮಾಡ್ಕೊಂಡು ಬಾಸ್ ಬಗ್ಗೆ ಏನನ್ನ ಮಾಡ್ತಿದ್ರು, ಅವ್ರಿಗೆಲ್ಲ ಚಾಲೆಂಜ್ ಮಾಡಕ್ ಇಷ್ಟಪಡ್ತೀನಿ. ಇಷ್ಟ ದಿನ ಟ್ರೋಲ್ ಮಾಡಿದ್ದಲ್ಲ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಲ್ಲ, ಇನ್ ಮುಂದೆ ಮಾಡಿ. ಅದೇನ್ ಮಾಡ್ತೀರಾ ಮಾಡಿ, ಏನ್ ಕಿತ್ಕಿದ್ರೆ ಕಿತ್ಕೊಳ್ಳಿ. ಆದ್ರೆ ಬಾಸ್ ಒಂದ್ ಕೂದ್ಲಲ್ಲ, ಅವ್ರ ಮೈ ಮೇಲೆ ಬರೋ ಬೆವ್ರನ್ನು ಎತ್ಕೊಂಡ್ ನೆಕ್ಕಾಗಲ್ಲ, ಆ ಯೋಗ್ಯತೆನಿಲ್ಲ. ಜೈ ಧ್ರುವ ಬಾಸ್. ಇರೋ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹುಡುಗರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸ್ ಕೆಲಸ ಇವೆಲ್ಲ ಬಿಟ್ಟು ನಿಮ್ಗೆ ನಿಮ್ ಪ್ರೀತಿಗೆ ನಿಮ್ ಪ್ರೀತಿಸೋಕೆ ಅಂತಾನೆ ನಾಲ್ಕರಿಂದ ಐದು ಅವರ್ ಎತ್ತಿಟ್ಟಿರ್ತಾರೆ. ಅವ್ರು ಮಲಗದಲ್ಲ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದ್ರಿ, ಆದ್ರೆ ನಿಮ್ಗೆ ಅಂತ ಎತ್ತಿರ್ತಾರಲ್ಲ ನಾಲ್ಕರಿಂದ ಐದು ಅವರು, ಅವ್ರ ಒಂದ್ ಸೆಕೆಂಡ್ ಹೆಚ್ಚು ಕಮ್ಮಿ ಆಗಲ್ಲ. ಹುಡುಗರು ಆಟ ಹೆಂಗೆ ರೀ, ಬಾಗಿಲು ನಿಂತ್ಕೊಂಡು ಪ್ರೀತಿ ಮಾಡಿದ್ರೆ ಗೊತ್ತಾಗಲ್ಲ, ಒಳಗೆ ಇಳಿಬೇಕು. ಜೈ ಧ್ರುವ.
ನಾವು ನಾವು ಪಕ್ಕ ಅಪ್ಪು ಬಾಸ್ ಅಭಿಮಾನಿಗಳು. ಅವ್ರನ್ನ ತತ್ವನ ಆದಷ್ಟು ಫಾಲೋ ಮಾಡ್ತೀವಿ. ಅದ್ರಲ್ಲಿ ಅಪ್ಪು ಅಪ್ಪು ಬಾಸ್ನ ತರ ನೋಡಿತಾನೆ ನನ್ನ ಧ್ರುವಣ್ಣನಲ್ಲಿ. ನೀವೇನಾರು ಮಾಡ್ರಿ, ಟ್ರೋಲ್ ಮಾಡ್ರಿ, ಮುಂದೆ ನಾವು ಹಿಂದೆ ಸುಮ್ನಿದ್ದು, ಈಗ ಸುಮ್ನಿರೋ ಮಾತೇ ಇಲ್ಲ. ನೀವೇನ್ ಟಕ್ಕರ್ ಕೊಡ್ತೀರಾ ಕೊಡಿ, ನೀವೇನ್ರ ಮಾಡ್ಕೊಂಡ್ರಿ ಮಾಡ್ಕೊಳ್ಳಿ, ಆದ್ರೆ ನಿಮ್ಗೆ ನೀವೇನ್ ಮಾಡ್ತೀರಾ ಒಂದ್ ಕೈ ಜಾಸ್ತಿ ನಾವು ಮಾಡಿ ತೋರಿಸ್ತೀವಿ, ತಾಕತ್ತು ನಾವ್ ಮಾಡಿ ತೋರಿಸ್ತೀವಿ.
ಜೊತೆ ನಿಲ್ತೀರಾ ನೀವು ಅಂಡ್ ಈಗ ಮಾರ್ಟಿನ್ ಸಿನಿಮಾದಲ್ಲಿ ಕೂಡ ಇದ್ದೀರಾ, ಒಳ್ಳೆ ರೆಸ್ಪಾನ್ಸ್ ಟ್ರೈಲರ್ಗೆ ಸಿಕ್ಕಿದೆ, ಎಷ್ಟು ಖುಷಿ ಇದೆ?
ಅಲ್ಲ, ಆಕ್ಚುಲಿ ನಾನು ಈಗ ಅವ್ರ ಬ್ರದರ್ ಆಗು ಬಂದಿಲ್ಲ ಅಂಡ್ ಫ್ರೆಂಡ್ ಆಗು ಬಂದಿಲ್ಲ. ಸೊ ನಾನು ಒಬ್ಬ ಅಭಿಮಾನಿಯಾಗಿ ಬಂದಿದ್ದೀನಿ. ಅಂಡ್ ನೀವು ನೋಡ್ತಿದ್ದೀರಾ ಟ್ರೈಲರ್ ಹೇಗಿದೆ ಅಂದ್ಬಿಟ್ಟು. Because ಏನಂದ್ರೆ ಇದು ಕನ್ನಡ ಸಿನಿಮಾನೇ ಅಲ್ಲ, ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಹಾಲಿವುಡ್ ರೇಂಜ್ಗೆ ಇದೆ. ಸೊ ಈಗ ಸದ್ಯಕ್ಕೆ ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಈಗ ಕಾಂತಾರ, ಕೆ ಜಿ ಎಫ್ ಟು ಅದ್ರ ರೆಕಾರ್ಡ್ನ ಬ್ರೇಕ್ ಮಾಡುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಶೋರ್ ಇದೆ. ಸೊ ಇನ್ನೊಂದು ಏನು ಹೇಳ್ಬೇಕಾಗಿದ್ರೆ, ಎಲ್ಲರೂ ಅಕ್ಟೋಬರ್ ಲೆವೆಂತ್ ಅಂದು ನಾವೆಲ್ಲರೂ ವೆಯ್ಟ್ ಮಾಡ್ತಾ ಇದೀವಿ. ಸಿನಿಮಾ ಅಂತೂ ಇಂಡಿಯಾ ಲೆವೆಲ್ ಅಲ್ಲಿ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ ಅದು, ಅಂಡ್ ಆಲ್ಮೋಸ್ಟ್ ವರ್ಲ್ಡ್ ಲೆವೆಲ್ ಅಲ್ಲಿ ಕೂಡ ಹೋಗುತ್ತೆ. ಸೊ ಜೈ ಆಂಜನೇಯ.
ಥಿಯೇಟರ್ ಜನ ಬರಲ್ಲ ಅನ್ನೋದು ಆರೋಪ ಇತ್ತು, ಬಟ್ ಈ ಟ್ರೈಲರ್ಗೆ ಜನ ಹಂಗೆ ಹರಿದು ಬರ್ತಿದ್ದಾರೆ. ಸೊ ಏನ್ ಹೇಳೋದಕ್ಕೆ ಇಷ್ಟ?
ಅಲ್ಲ ಮೇಡಮ್, ಯಾರೋ ಒಬ್ರು ನಾಲ್ಕು ಜನ ಮಾಡೋದ್ರಿಂದ ಸೊ ಎಲ್ರು ನಾವು ತಪ್ಪು ಹೇಳಕ್ಕಾಗಲ್ಲ ಅಲ್ವಾ? ಎಲ್ರು ಇವಾಗ ನಮ್ ಕನ್ನಡ ಚಿತ್ರರಂಗ ಬೆಳೀತಿದೆ ಅಂದ್ರೆ ಸೊ ಎಲ್ರು ಇಷ್ಟಪಡ್ತಾರೆ, ಓಕೆನಾ? ಎಲ್ರು ಅಷ್ಟೇ. ಇವಾಗ ನಾವು ಮನೆ ಅಂತ ಬಂದಾಗ ನಮ್ಮ ಮನೆಯವ್ರನ್ನ ಇಷ್ಟ ಪಡ್ಲೇಬೇಕಲ್ವಾ? ಸೊ ಯಾರೋ ಒಬ್ರು ಅವ್ರಿಗೆ ಅಷ್ಟು ನಾಲೆಜ್ ಇರಲ್ಲ, ಅವ್ರೇನೋ ಮಾತಾಡ್ತಾರೆ.
ನಿಮ್ ಪಾತ್ರ ಹೇಗಿದೆ
ಇಲ್ಲ, ಆಕ್ಚುಲಿ ನಾನು ಮಾರ್ಟಿನ್ ಸಿನಿಮಾದಲ್ಲಿ ಇಲ್ಲ, ಓಕೆನಾ? ಸೊ ಹೆಂಗೆ ರೂಮರ್ಸ್ ಅಂತೂ ನಡೀತಿದೆ, ಸಿನಿಮಾದಲ್ಲಂತೂ ನಾನು ಇಲ್ಲ. ಆಸ್ ಯೂಶುವಲ್ ನಾವು ಅವರು ತುಂಬಾ ಕ್ಲೋಸ್ ಬ್ರದರ್ಸ್ ನಾವಿಬ್ರು, ನಾವು ಧ್ರುವ ನಾನು. ಸೊ ಇನ್ನ ಮೇ ಬಿ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಮಾಡ್ಬೋದು. Thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.